ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ತೊಂಬತ್ಮೂರು. ರಾಮ್ ನನ್ನ ಕುಟುಂಬದ ಜವಾಬ್ದಾರಿನ ಅವ್ರಿಗೆ ವಹಿಸಿದ್ರು. ಅದನ್ನೇ ನಂಬಿದ್ದೆ ನಾನು. ನಂಬೋ ಹಾಗೆ ನಾಟಕ ಮಾಡಿದರು ಗಂಗಾಧರ್. ಅವರಿಗೆ ತಮ್ಮ ತಪ್ಪಿನ ಅರಿವಾಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಅವರು ನನ್ನ ಜೊತೆ ಆಗಲಿ ನನ್ನ ಕುಟುಂಬದ ಜೊತೆ ಆಗಲಿ ಯಾವತ್ತೂ ಕೆಟ್ಟದಾಗಿ ನಡ್ಕೊಂಡಿಲ್ಲ. ರಾಮ್ ಹೇಳ್ದಾಗೆ ಎಲ್ಲ ಜವಾಬ್ದಾರಿನೂ ಅವರೇ ತಗೊಂಡಿದ್ದು. ನನಗೆ ನನ್ನ ರಾಮ್ ಬಿಟ್ಟು ಮತ್ತೆ ಯಾರ ಮೇಲೂ ಪ್ರೀತಿ ಆಗಿಲ್ಲ. ಅದನ್ನು ಗಂಗಾಧರ್ ಹತ್ರ ಹೇಳಿದಾಗ ಅವರು ನನಗೆ ಏನೂ ವಿರೋಧ ಮಾಡಿರಲಿಲ್ಲ. ಹೇಳಬೇಕಂದ್ರೆ ಅವರು ಇವತ್ತಿನವರೆಗೂ ನನ್ನ ಕೂದಲನ್ನೂ ಸೋಕಿಲ್ಲ. ನನ್ನ ಜೊತೆ ಕೆಟ್ಟದಾಗಿ ನಡ್ಕೊಂಡಿಲ್ಲ. ಯಾವುದಕ್ಕೂ ನನಗೆ ಬಲವಂತ ಮಾಡಿಲ್ಲ. ನನ್ನನ್ನು ಕೇಳದೆ ಏನೂ ಮಾಡಿಲ್ಲ. ಯಾವ ನಿರ್ಧಾರನೂ ತಗೊಂಡಿಲ್ಲ. ಅವರೇ ಹೇಳಿದ ಮಾತು ನೆನಪಿದೆ, ನೀನು ರಾಮ್ ಒಳ್ಳೆ ಜೋಡಿ, ನಿಮ್ಮಿಬ್ಬರ ಪ್ರೀತಿ ಮಧ್ಯೆ ನಾನು ಬರೋದಿಲ್ಲ ಅಂತ. ಅವರು ಮಾಡಿದ ತಪ್ಪಿಗೆ ಅವರು ನೋವು ಅನುಭವಿಸಿದ್ದಾರೆ. ಅದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ. ಎಷ್ಟೋ ರಾತ್ರಿ ಅವರು ನಿದ್ದೆ ಇಲ್ಲದೆ ಒದ್ದಾಡಿದ್ದಾರೆ. ಒಂದೊಂದು ಸಾರಿ ಅವ್ರ ಕಣ್ಣಲ್ಲಿ ನೀರು ನೋಡಿದ್ದೀನಿ. ಅದಕ್ಕೆಲ್ಲ ಕಾರಣ ಕೇಳಿದರೆ ಹೇಳ್ತಿರ್ಲಿಲ್ಲ ಅವರು. ಅದು ನನಗೆ ಈಗ ಅರ್ಥ ಆಗಿದೆ. ಈಗ ಅವರಿಗೆ ನಾನು ಶಿಕ್ಷೆ ಕೊಟ್ಟರೆ ನನ್ನ ರಾಮ್ ವಾಪಸ್ ಬರೋದಿಲ್ಲ. ನನಗೆ ನನ್ನ ಮಗ ಸಿಕ್ಕರೆ ಸಾಕು ಎಂದವರು ಶಿವನತ್ತ ನೋಡಿದರು. ಅವ ಕೂಡ ಅವರನ್ನೇ ನೋಡಿದ. ಅವನತ್ತ ನಡೆದು ಬಂದವರು ಅವನ ಮುಖವನ್ನು ತಮ್ಮ ಬೊಗಸೆಯಲ್ಲಿ ಹಿಡಿದು, ಶಿವ, ನನಗೆ ನೀನು ಬೇಕು ಕಣೋ. ಇಷ್ಟು ವರ್ಷ ನಿನ್ನಿಂದ ದೂರ ಇದ್ದು ನಾನು ಅನುಭವಿಸಿರೋ ನೋವು ಸಾಕು ಎಂದರು ಅಳುತ್ತ. ಅಮ್ಮ, ನೀನು ತಪ್ಪು ಮಾಡದೇ ಇದ್ದರೂ ನಾನು ನಿನಗೆ ನೋವು ಕೊಟ್ಟೆ, ನನ್ನನ್ನು ಕ್ಷಮಿಸು ಅಮ್ಮ ಎಂದ ಶಿವ ತಬ್ಬಿದ ಅವರನ್ನು. ಅವನ ಕಣ್ಣಲ್ಲೂ ನೀರಿತ್ತು. ಎಷ್ಟೇ ಕೋಪವಿದ್ದರೂ ಅವರ ಮೇಲೆ ಪ್ರೀತಿಯೇ ಇತ್ತಲ್ಲ ಅವನಿಗೆ ಮನದ ಮೂಲೆಯಲ್ಲಿ. ಯಾವುದೋ ಜನ್ಮದಲ್ಲಿ ಹೆತ್ತ ಕರಳಿಂದ ಮಕ್ಕಳನ್ನ ದೂರ ಮಾಡಿದ್ದೆ ಅನಿಸುತ್ತೆ ನಾನು. ಅದಕ್ಕೆ ಈ ಜನ್ಮದಲ್ಲಿ ಆ ದೇವರು ನಮ್ಮಿಬ್ಬರನ್ನ ದೂರ ಇಟ್ಟಿದ್ದ. ನೀನು ನನ್ನನ್ನು ಅಮ್ಮ ಅಂತ ಕರೆದಿಯಲ್ಲ, ಅಷ್ಟು ಸಾಕು ನನಗೆ ಎಂದರು ಮೀನಾಕ್ಷಿ ಶಿವನಿಂದ ಸರಿದು ಪ್ರೀತಿಯಿಂದ. ಶಿವ, ಎಲ್ಲನೂ ಸರಿ ಹೋಗಿದೆಯಲ್ಲ ಎಂದಳು ಶಕ್ತಿ. ಮೀನಾಕ್ಷಿಯವರಿಂದ ಸರಿದು ಶಕ್ತಿಯನ್ನು ನೋಡಿದ ಶಿವ, ಆದರೆ ಇವರನ್ನು ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ಇಷ್ಟು ವರ್ಷ ನಾನು ನನ್ನ ತಾಯಿ ದೂರ ಇರೋದಕ್ಕೆ ಇವರೇ ಕಾರಣ ಎಂದ ಕೋಪದಿಂದ ಗಂಗಾಧರವರನ್ನು ನೋಡುತ್ತಾ. ಹಾಗೆಲ್ಲ ಅನ್ಬೇಡ ಶಿವ, ನೀನು ನನಗೆ ಮಗ ಇದ್ದಾಗೆ. ನಾನು ಮೀನಾಕ್ಷಿನ ಪ್ರೀತಿಸಿದ್ದೆ. ಅವಳ ಪ್ರೀತಿ ನನಗೆ ಸಿಗಬೇಕು ಅಂತ ಇಷ್ಟೆಲ್ಲ ಮಾಡಿದೆ. ಆದರೆ ನಾನು ಮಾಡಿದ ತಪ್ಪು ಅಂತ ಅರ್ಥ ಆದಾಗ ನಾನು ಅವಳನ್ನು ಪೂಜಿಸಿದ್ದೀನಿ. ನೀನು ನನ್ನ ಮೇಲೆ ಹೀಗೆ ಕೋಪ ಮಾಡ್ಕೋತೀಯೋ ಅನ್ನೋ ಕಾರಣಕ್ಕೆ ನಾನು ಸತ್ಯ ಹೇಳೋ ಧೈರ್ಯ ಮಾಡಿರಲಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಇದೆಲ್ಲ ಗೊತ್ತಾದರೆ ಮೀನಾಕ್ಷಿನೂ ನನ್ನಿಂದ ದೂರ ಆಗ್ತಾಳೇನೋ ಅನ್ನೋ ಭಯ ಇತ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಶಿವ. ನಾನು ಮಾಡಿದ ತಪ್ಪು ಅಂತ ನನಗೆ ಗೊತ್ತಾದ ಮೇಲೆ ನಾನು ಈ ಮನೆಗೋಸ್ಕರ, ಈ ಕುಟುಂಬಕ್ಕೋಸ್ಕರನೇ ಬದುಕಿದ್ದೀನಿ. ನೀವೆಲ್ಲ ನನ್ನ ಉಸಿರಿದ್ದ ಹಾಗೆ ಶಿವ, ನನ್ನನ್ನು ಕ್ಷಮಿಸ್ಬಿಡು ಅಳುತ್ತ ಎಂದ ಗಂಗಾಧರ್ ಅವನ ಮುಂದೆ ಕೈ ಮುಗಿದು ನಿಂತರು. ಮುಂದೆ ಬಂದು ಮುಗಿದಿದ್ದ ಅವರ ಕೈ ಇಳಿಸಿದ ಶಕ್ತಿ, ದೊಡ್ಡವರು ನಿನಗೆ ಕೈ ಮುಗಿಯೋದು ಶ್ರೇಯಸ್ಸಲ್ಲ ಶಿವ. ಅವ್ರು ಹೇಳ್ತಿದಾರಲ್ಲ ತಪ್ಪಾಗಿದೆ ಅಂತ, ಒಪ್ಕೊಳ್ಳೋದಕ್ಕೇನಿದೆ ತೊಂದರೆ ನಿನಗೆ ಎಂದಳು ಅವನನ್ನೇ ನೋಡುತ್ತಾ ಅವ ತಪ್ಪು ಮಾಡುತ್ತಿದ್ದಾನೇನೋ ಎನ್ನಿಸಿ.
ತುಂಬಾ ಹೊತ್ತಾಗಿದೆ, ಮಲ್ಕೊಳ್ಳಿ ಹೋಗಿ ಎಲ್ರೂ ಎಂದವ ಮೆಟ್ಟಿಲತ್ತ ಹೆಜ್ಜೆ ಇಟ್ಟ. ಅವ ತನ್ನ ನಿರ್ಧಾರಗಳ ವಿರುದ್ಧ ಹೋಗುವನೆಲ್ಲಿ? ವಾದ ಬೇಡವಾಗಿತ್ತು ಯಾರ ಜೊತೆಯೂ. ವರ್ಷಗಳಿಂದ ಮರೆಯಲಿದ್ದ ಸತ್ಯ ಗೊತ್ತಾಗಿತ್ತಲ್ಲ, ಅರಗಿಸಿಕೊಳ್ಳಲು ಸಮಯವೂ ಬೇಕಿತ್ತು. ಶಿವಾ ಕರೆದರು ಅವನ ತಾಯಿ. ಅಲ್ಲಿಯೇ ನಿಂತ. ನಾನೇ ಊಟ ಮಾಡಿಸ್ತೀನಿ ನಿನಗೆ ಪ್ರೀತಿಯಿಂದ ಎಂದಾಗ ತಿರುಗಿ ಅವರನ್ನೇ ನೋಡಿದ. ಶಾರದಮ್ಮ, ತಟ್ಟೆಗೆ ಊಟ ಬಡಿಸ್ಕೊಂಡು ಬನ್ನಿ ಆಜ್ಞೆ ಮಾಡಿಯೇ ಬಿಟ್ಟಳು ಶಕ್ತಿ. ನಿಮಿಷದಲ್ಲಿ ಶಾರದಮ್ಮ ಊಟದ ತಟ್ಟೆ ತಂದು ಮೀನಾಕ್ಷಿಯವರ ಕೈಗಿಟ್ಟರು. ಅವ ಅಲ್ಲಿದ್ದ ಚೇರಿನಲ್ಲಿ ತನ್ನ ತಾಯಿಯ ಎದುರಿಗೆ ಕುಳಿತ. ಕಣ್ಣೊರೆಸಿಕೊಂಡ ಮೀನಾಕ್ಷಿಯವರು ಪ್ರೀತಿಯಿಂದ, ಖುಷಿಯಿಂದ ಅವನ ಬಾಯಿಗೆ ತುತ್ತಿಟ್ಟರು. ಆ ಕ್ಷಣದಲ್ಲಿಯೂ ಶಿವನ ಕಣ್ಣಲ್ಲಿ ನೀರು ತುಂಬಿತ್ತು. ಎಲ್ಲ ಸರಿ ಹೋಯ್ತಲ್ಲ ಇನ್ನು, ಬನ್ನಿ ನಾವು ಅಲ್ಲಿ ಕೂತ್ಕೊಳ್ಳೋಣ ಎಂದ ರಾಯರು ಮುಂದೆ ನಡೆದರೆ ಗಂಗಾಧರ್ ಅವರ ಹಿಂದೆ ನಡೆದರು. ಕೇಶವ್, ನೀನೂ ಊಟ ಮಾಡು ಎಂದ ಶಕ್ತಿ ರಾಯರಿದ್ದಲ್ಲಿ ನಡೆದಳು. ಸುಮತಿಯವರು ಅಲ್ಲಿಯೇ ಶಿವನ ಜೊತೆ ನಿಂತರು. ನೀವು ಯೋಚನೆ ಮಾಡಬೇಡಿ ಮಾವ, ಎಲ್ಲ ಸರಿ ಹೋಗುತ್ತೆ ಎಂದಳು ಶಕ್ತಿ ಗಂಗಾಧರ್ ಅವರನ್ನು ನೋಡುತ್ತ. ಎಲ್ಲ ಸರಿ ಹೋದ್ರೆ ಸಾಕು ನನಗೆ, ಈ ಕುಟುಂಬನೇ ನನ್ನ ಶಕ್ತಿ ಎಂದ ಗಂಗಾಧರ್ ಅವರ ಮನದಲ್ಲಿನ್ನೂ ತಳಮಳ. ಅತ್ತೆಗೆ ನೀವು ಈಗಲೂ ಒಳ್ಳೆ ಗೆಳೆಯನೇ ಮಾವ, ಇನ್ನು ಮುಂದೆ ಎಲ್ಲರೂ ಖುಷಿಯಾಗಿರ್ತೀವಿ ಎಂದ ಶಕ್ತಿಗೇನೂ ಭಯವಿಲ್ಲ ಯೋಚನೆಗಳಲ್ಲಿ. ಗಂಟೆಯಲ್ಲಿ ಪರಿಸ್ಥಿತಿ ಸುಧಾರಿಸಿತ್ತು. ಕೇಶವ್ ಮನೆಗೆ ನಡೆದಿದ್ದ ಶಿವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ. ಸುಮತಿ ಮತ್ತು ಮೀನಾಕ್ಷಿಯವರು ಮಲಗಲು ಹೋಗಿದ್ದರು. ಗಂಗಾಧರ್ ಅವರು ಇನ್ನೂ ಬಾಲ್ಕನಿಯಲ್ಲಿ ನಿಂತಿದ್ದರು. ತಪ್ಪು ಮಾಡಿದ್ದರ ಪಶ್ಚಾತ್ತಾಪವಿತ್ತು ಇನ್ನೂ ಮನದಲ್ಲಿ. ಶಿವ ಇನ್ನೂ ಗಂಗಾಧರ್ ಅವರ ಮೇಲೆ ಕೋಪ ಮಾಡಿಕೊಂಡಿದ್ದಾನೆಂದು ಎಲ್ಲರಿಗೂ ಗೊತ್ತಿತ್ತು. ಅವನ ವಿರುದ್ಧ ಶಕ್ತಿ ಬಿಟ್ಟರೆ ಮತ್ಯಾರಿರುವರು ಮಾತನಾಡಲು? ಅಪ್ಪ, ನಾನು ಮಾವನ ಪರವಾಗಿ ನಿಂತಿರೋದು ತಪ್ಪೇನೂ ಅಲ್ವಲ್ಲ? ಯಾಕೆ ಕೇಳ್ತಿದ್ದೀನಿ ಅಂದರೆ ಅವರು ತಮ್ಮ ತಪ್ಪನ್ನು ಒಪ್ಕೊಂಡು ತಿದ್ಕೊಂಡಿದ್ದಾರೆ. ಈಗ ಎಲ್ಲರೂ ಅವ್ರ ಮೇಲೆ ಕೋಪ ಮಾಡಿಕೊಂಡು ಅವ್ರ ಜೊತೆ ಯಾರೂ ಇರದೇ ಇದ್ದರೆ ಅವರು ಒಬ್ಬಂಟಿ ಆಗಿಬಿಡ್ತಾರೆ. ಅವ್ರ ಮನಸ್ಸನ್ನು ನಾವು ಅರ್ಥ ಮಾಡ್ಕೋಬೇಕು ಅಲ್ವಾ ಎಂದ ಶಕ್ತಿ ರಾಯರ ಜೊತೆ ಅವರ ಕೋಣೆಯಲ್ಲಿ ಮಾತನಾಡುತ್ತಾ ಕುಳಿತಿದ್ದಳು. ನೀನು ಹೇಳೋದು ಸರಿ ಶಕ್ತಿ, ಆದರೆ ಶಿವ ಇದನ್ನೆಲ್ಲ ಇನ್ನೂ ಒಪ್ಕೋತಿಲ್ಲ, ಅವನಿಗೆ ಸ್ವಲ್ಪ ಸಮಯ ಕೊಡು ಎಂದ ರಾಯರು ಎಲ್ಲ ಪರಿಸ್ಥಿತಿಯನ್ನು ಸುಧಾರಿಸುವವರು. ನೀವು ಅವನಿಗೆ ತಿಳಿಸಿ ಹೇಳಿ ಅಪ್ಪ, ಅವನು ನಿಮ್ಮ ಮಾತನ್ನ ಕೇಳ್ತಾನೆ ಎಂದ ಶಕ್ತಿಯ ಮಾತು ಬಾಗಿಲಿಗೆ ಬಂದ ಶಿವನ ಕಿವಿಗೂ ಬಿದ್ದಿತು. ನನಗೆ ಯಾರೂ ಏನೂ ಹೇಳೋ ಅವಶ್ಯಕತೆ ಇಲ್ಲ ಶಕ್ತಿ ಎಂದವ ಅವಳತ್ತ ಬಂದ. ಶಕ್ತಿ ಎದ್ದು ನಿಂತಳು. ಬಾ ಶಿವ ಕೂತ್ಕೋ ಎಂದರು ರಾಯರು ಅವನನ್ನು ನೋಡುತ್ತಾ. ಸರ್, ಅವರು ಹೀಗೆಲ್ಲ ಮಾಡ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದರಿಂದ ನನಗೆ ಅವ್ರ ಮೇಲೆ ಕೋಪ ಇದೆ. ನನಗೆ ನೋವು ಕೊಟ್ಟಿದ್ದಾರೆ ಅವರು. ಮುಂದೆ ಮಾತನಾಡುತ್ತಿದ್ದವನ ಮಾತು ಅರ್ಧಕ್ಕೆ ನಿಲ್ಲಿಸಿದ ಶಕ್ತಿ, ಹಾಗಂತ ಈಗ ನೀನು ಅವರಿಗೆ ನೋವು ಕೊಡಬೇಡ ಶಿವ ಎಂದಳು. ಅವಳಿಗೆ ಆ ಕ್ಷಣಕ್ಕೆ ಎಲ್ಲವೂ ಸರಿ ಆಗಬೇಕಿತ್ತು. ಅವಸರವೇ ಅವಳಿಗೆ ಎಲ್ಲದರಲ್ಲೂ. ಅವಳ ಮಾತಿಗೆ ಕೋಪದಿಂದ ಅವಳನ್ನೇ ನೋಡಿದವ ಮತ್ತೆ ರಾಯರನ್ನು ನೋಡುತ್ತಾ, ಸರ್, ನನಗೆ ಅವ್ರ ಮೇಲಿನ ಕೋಪ ದಿನ ಕಳೆದ ಹಾಗೆ ಕಡಿಮೆನೂ ಆಗಬಹುದು, ಆಗದೇನೂ ಇರಬಹುದು. ಆದರೆ ಈ ಕ್ಷಣಕ್ಕೆ ನನಗೆ ಅವರನ್ನು ಕ್ಷಮಿಸೋ ದೊಡ್ಡ ಮನಸ್ಸಿಲ್ಲ ಎಂದ ಗಂಭೀರವಾಗಿ.
ಶಿವ, ಅವರು ಆಗ ಏನೇ ಮಾಡಿದ್ರೂ ಅದು ಅತ್ತೆ ಮೇಲಿನ ಪ್ರೀತಿಗೋಸ್ಕರ. ಆ ಪ್ರೀತಿ ಅವ್ರ ಕೈಯಿಂದ ಹಾಗೆಲ್ಲ ಮಾಡಿಸಿದ್ದು ವಾದಕ್ಕಿಳಿದಳು ಅವನೆದುರು ನಿಂತು. ಅದು ಏನೇ ಆಗಿದ್ರೂ ಅವರನ್ನ ನನ್ನ ಮನಸ್ಸು ಒಪ್ತಿಲ್ಲ. ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ ಎಂದ ಕೋಪದಿಂದ. ನೀನು ನನ್ನ ಮೇಲಿನ ಪ್ರೀತಿಗೋಸ್ಕರ ಏನೂ ಮಾಡೇ ಇಲ್ವಾ ಶಿವ? ನಾನು ಏನೇ ತಪ್ಪು ಮಾಡಿದ್ರೂ, ನನಗೆ ಇಷ್ಟೊಂದು ಅಹಂಕಾರ ಇದ್ರೂ, ನಾನು ನಿನ್ನ ಗುಣಕ್ಕೆ ತಕ್ಕವಳಲ್ಲ ಅಂತ ಗೊತ್ತಿದ್ರೂ ನೀನು ನನ್ನನ್ನೇ ಪ್ರೀತಿಸಿ ಮದುವೆ ಆಗಿಲ್ವಾ ಈಗ? ಇಬ್ಬರೂ ಗಂಡ ಹೆಂಡತಿ ಆಗಿಲ್ವಾ? ಹಾಗೆ ಆಗ ಅವ್ರ ಮನಸ್ಸು ಪ್ರೀತಿಯಲ್ಲಿ ತನಗನ್ಸಿದ್ದನ್ನೇ ಮಾಡಿದೆ ಮೊಂಡವಾದ ಈ ಹುಡುಗಿಯದು. ಸರ್, ಇವಳಿಗೆ ಹೇಳಿ ನನ್ನನ್ನು ಸುಮ್ಮನೆ ಬಿಡೋದಕ್ಕೆ ಅವಳ ಜೊತೆ ವಾದಿಸಲಾಗದೆ ರಾಯರನ್ನು ನೋಡುತ್ತಾ ಎಂದ. ಶಕ್ತಿ, ಅವನು ಹೇಳ್ತಿದ್ದಾನೆ ತಾನೆ, ಸ್ವಲ್ಪ ಟೈಮ್ ಕೊಡು ಅವನಿಗೆ ಎಂದರು ರಾಯರು. ಅಪ್ಪ ಪ್ಲೀಸ್, ನೀವು ಅವನಿಗೆ ಸಪೋರ್ಟ್ ಮಾಡಬೇಡಿ ಎಲ್ಲದಕ್ಕೂ. ಅಲ್ಲಿ ಎಲ್ಲರೂ ಮಾವನ್ನ ಒಪ್ಕೊಂಡಿದ್ದಾರೆ ತಾನೆ, ಇವನದಷ್ಟೇ ಏನು ಮತ್ತೆ ವಾದ? ನಾವೆಲ್ಲ ಒಟ್ಟಿಗೆ ಇರೋದು ಇವನಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಶಿವನನ್ನು ನೋಡುತ್ತಾ ಎಂದ ಶಕ್ತಿಯ ಮಾತಲ್ಲಿ ಕೋಪವಿತ್ತು. ಏನಾಗ್ತಿದೆ ಇಲ್ಲಿ? ಅವರ ಧ್ವನಿ ಕೇಳಿ ಬಾಗಿಲತ್ತ ಬಂದ ಗಂಗಾಧರ್ ಅವರು ಕೇಳಿದರು. ಅವರನ್ನು ನೋಡಿದ ಶಿವನಿಗೆ ಇನ್ನೂ ಕೋಪ ಹೆಚ್ಚಿತು. ಯಾಕೆ, ಏನಾಯ್ತು? ಇನ್ನೂ ಮಲಗಿಲ್ವಾ ನೀವು? ಎನ್ನುತ್ತಾ ಬಂದರು ಸುಮತಿಯವರು. ಅವರೆಲ್ಲರ ಮುಂದೆ ಮಾತನಾಡಲಾಗದೆ ಬಾಗಿಲತ್ತ ಹೆಜ್ಜೆ ಇಟ್ಟ ಶಿವ. ನಿನಗೆ ಇಷ್ಟೊಂದು ಅಹಂ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಶಿವ ಎಂದು ಬಿಟ್ಟಳು ಶಕ್ತಿ ಅವನ ಮೇಲಿನ ಕೋಪಕ್ಕೆ. ಶಕ್ತಿ! ಚೀರಿದ ಶಿವ ಅವಳನ್ನೇ ನೋಡಿದ ಕೋಪದಿಂದ. ಅವನ ಕಣ್ಣುಗಳು ಬೆಂಕಿಯ ಉಂಡೆಗಳಾಗಿದ್ದವು. ಮುಂದಿಟ್ಟಿದ್ದ ಎರಡು ಹೆಜ್ಜೆ ಹಿಂದೆ ಇಟ್ಟವನೇ ಅವಳ ಮುಂದೆ ನಿಂತು ಅವಳನ್ನೇ ಕೋಪದಿಂದ ನೋಡುತ್ತಾ, ಇದೇ ನೋವು ನಿನಗಾಗಿದ್ರೆ, ನೀನು ನಿನ್ನ ತಂದೆಯಿಂದ ಹೀಗೆ ವರ್ಷಗಳಿಂದ ದೂರ ಇದ್ದಿದ್ರೆ, ಅವ್ರ ಪ್ರೀತಿನೇ ನಿನಗೆ ಸಿಗದೇ ಇದ್ದಿದ್ರೆ, ಇದು ನನ್ನ ಮತ್ತೆ ನನ್ನ ತಾಯಿ ಮಧ್ಯೆ ಇರೋ ವಿಷಯ. ಇದರಲ್ಲಿ ಬೇರೆ ಯಾರೂ ತಲೆ ಹಾಕದೇ ಇದ್ರೆ ಒಳ್ಳೇದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಗರ್ಜಿಸಿದವ ನಡೆದು ಬಿಟ್ಟ ಹೊರಗೆ. ಅವನ ಜೊತೆ ತಾಳ್ಮೆಯಿಂದ ಮಾತಾಡು ಅಂತ ಎಷ್ಟು ಸರಿ ಹೇಳಿದ್ದೀನಿ ಶಕ್ತಿ ನಿನಗೆ, ಕೇಳೋದೇ ಇಲ್ಲ ನೀನು ಎಂದರು ರಾಯರು. ಅವನ ವಿರುದ್ಧ ನೀವು ಯಾರೂ ಮಾತಾಡೋದಿಲ್ಲ ಅಪ್ಪ, ಅದಕ್ಕೆ ಅವನು ಅವನಿಗೆ ತಿಳಿದ ಹಾಗೆ ಮಾಡೋದು ಎಂದ ಶಕ್ತಿಯ ಕಿವಿಗೆ ಶಿವನ ಬೈಕಿನ ಸದ್ದು ಕೇಳಿತು. ನೋಡಿ, ಬೈಕ್ ತಗೊಂಡು ಹೋಗಿರ್ತಾನೆ ಈಗ ಕೇಶವನ ಮನೆಗೆ ಎಂದವಳಿಗೆ ಅವನ ಮೇಲೆ ಕೋಪ, ಜೊತೆಗೆ ಕೊನೆಯಲ್ಲಿ ಅವನೆಂದ ಮಾತಿನ ನೋವು. ನಿನ್ನ ತಂದೆಯಿಂದ ದೂರವಿದ್ದಿದ್ದರೆ ಎಂದವನಿಗೆ ಅರ್ಥವಾಗಲಿಲ್ಲ ತಾಯಿ ಇಲ್ಲದೆ ಬೆಳೆದ ಹೆಣ್ಣವಳೆಂದು. ತಾಯಿ ಇಲ್ಲದಿರುವ ದುಃಖ ಅನುಭವಿಸಿದವಳಿಗೆ ತಾಯಿ ಇದ್ದೂ ತಾನಾಗಿಯೇ ದೂರ ಇದ್ದ ಶಿವನ ನೋವೇನೆಂದು ಅರ್ಥವಾಗುವುದಿಲ್ಲವೇನು? ಕಳೆದ ಕೆಟ್ಟ ನೋವಿನ ದಿನಗಳನ್ನು ಮರೆತು ಒಂದಾಗಿ ಖುಷಿಯಾಗಿ ಇರೋಣ ಎನ್ನುವ ಅವಳ ಆಸೆಯಲ್ಲಿ ತಪ್ಪಾದರೂ ಏನಿದೆ? ವರ್ಷಗಳಿಂದ ಸತ್ಯ ಗೊತ್ತಾಗಬೇಕು ಎಂದ ಶಿವನಿಗೆ ಸತ್ಯ ಗೊತ್ತಾದ ಮೇಲೆ ಗಂಗಾಧರ್ ಅವರ ಮೇಲೆ ಕೋಪ ಬರುವುದು ಸಹಜವೇ. ಅವರು ಮುಚ್ಚಿಟ್ಟ ಸತ್ಯದಿಂದ ಅಲ್ಲವೇ ಅವ ತನ್ನ ತಾಯಿಯಿಂದ ದೂರವಿದ್ದದ್ದು? ಅಷ್ಟಕ್ಕೂ ಅವನ ತಾಯಿಗೂ ಗೊತ್ತಿರದ ಸತ್ಯವಾಗಿತ್ತಲ್ಲವೇ ಅದು? ತಪ್ಪೇ ಇರದ ತನ್ನ ತಾಯಿಯನ್ನು ಒಪ್ಪಿಕೊಂಡವನಿಗೆ ಗಂಗಾಧರ್ ಅವರನ್ನು ಒಪ್ಪಿಕೊಳ್ಳುವುದು ಕಷ್ಟವೇ? ಇದರಲ್ಲಿ ಶಕ್ತಿ ಸರಿಯೋ, ಶಿವ ಸರಿಯೋ, ಗಂಗಾಧರ್ ಅವರ ಅಪರಾಧವನ್ನು ಕ್ಷಮಿಸಿದ ಮೀನಾಕ್ಷಿಯವರ ನಿರ್ಧಾರ ಸರಿಯೇ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.